ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ದೀರಾ ಎಲ್ಲರೂ? ಸಕ್ಕತ್ತಾಗಿದ್ದೀರಾ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದೀರಾ ಅನ್ಕೊತಾ ಇದ್ದೀನಿ. ಮತ್ತೊಂದು ಹೊಚ್ಚ ಹೊಸ ಜರ್ನಿಗೆ ಸ್ವಾಗತ ಸುಸ್ವಾಗತ. ಸಮಯ ಬಂದು ಬೆಳಗ್ಗೆ 8 ಗಂಟೆ ಆಗ್ತಾ ಇದೆ ಅನ್ಕೊಳ್ಳಿ. ಏನಪ್ಪ ಫಾರೆಸ್ಟಲ್ಲಿ ಹೋಗ್ತಾ ಇರೋಂಗಿದೆ ಅಂತಂದರೆ, ಎಸ್ ಹೌದು, ನಾನಿವಾಗ ಎಲ್ಲಿದ್ದೀನಿ ಅಪ್ಪ ಅಂದರೆ ಹಾಸನೂರಲ್ಲಿದ್ದೀನಿ. ಅಂದರೆ ಕೊಯಮತ್ತೂರ್ಗೆ ಹೋಗ್ತಾ ಇದ್ದೀನಿ. ಕೊಯಮತ್ತೂರ್ ಯಾವುದಾದ್ರೂ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಹಾಗೆ ದಿಂಬಂ ಘಾಟ್ನ ವಿಂಟರಲ್ಲಿ ಅಂದರೆ ಚಳಿಗಾಲದಲ್ಲಿ ದಿಂಬಂ ಘಾಟ್ ಯಾವ ಥರ ಕಾಣುತ್ತೆ ಅಂತ ನೋಡೋಕೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಇನ್ನೇನು ಇಲ್ಲಿಂದ ದಿಂಬಂ ಘಾಟ್ ಹತ್ರ ಹತ್ರ ಇದ್ದೀನಿ. ಇವಾಗ ದಿಂಬಂ ಘಾಟಲ್ಲಿ ಮಾತ್ರ ಸಖತ್ ಕ್ರೇಜಿಯಾಗಿರ್ತಕ್ಕಂಥ ಫಾಗ್ ಸಿಗೋ ಎಲ್ಲ ಮುನ್ಸೂಚನೆಗಳು ಇದೆ ಅಂದ್ಕೊಳ್ಳಿ. ಸೊ ನೋಡಿ ಇಲ್ಲೇ ಹೆಂಗೆ ಕಾಣಿಸ್ತಾ ಉಂಟು. ಇವಾಗ ನಾನು ಇರ್ತಕ್ಕಂಥದ್ದು ಎಕ್ಸಾಕ್ಟ್ ಲೊಕೇಶನ್ ಬಂದು ಹಾಸನೂರಿಂದ ಕ್ರಾಸ್ ಮಾಡ್ಬಿಟ್ಟು Sathy Forest ಇದ್ದೀನಿ ಅಂದ್ಕೊಳ್ಳಿ. ನೋಡ್ಬೋದು ಮುಂದೆ ಬೆಟ್ಟ ಯಾವ ಥರ ಕಾಣಿಸ್ತಿದೆ, ಫುಲ್ಲು ಫಾಗಿಂದ ಮುಚ್ಕೊಂಡೋಗಿದೆ ಅಂದ್ಕೊಳ್ಳಿ. ಇವಾಗ ಫಾರೆಸ್ಟಲ್ಲೇ ನೋಡಿ ಯಾವ ಥರ ಫಾಗ್ ಉಂಟು ಅಂದರೆ ಕ್ರೇಜಿಯಾಗಿರೋ ಫಾಗ್ ಇದೆ ಗುರು. ಓ ಮೈ ಗಾಡ್, ಇಲ್ಲೇ ಈ ಥರ ಇರ್ಬೇಕಂದ್ರೆ ನನ್ನ ಪ್ರಕಾರ ದಿಂಬಂ ಘಾಟಲ್ಲಂತೂ ರೋಡ್ ಕಾಣಿಸೋದು ಕಷ್ಟ ಅನ್ನೋ ಲೆವೆಲ್ಗಿರುತ್ತೆ 100%. ಸೊ ಬನ್ನಿ, ಅದ್ಭುತವಾದಂಥ ಈ ಚಿಲ್ಲಿಂಗ್ ಮಾರ್ನಿಂಗ್ ರೈಡ್ನ ಎಂಜಾಯ್ ಮಾಡುವ, ನನ್ನ ಜೊತೆಗೆ ನೀವು ಕೂಡ ಎಂಜಾಯ್ ಮಾಡಿ. ಅದ್ಭುತವಾದಂಥ ದಿಂಬಂ ಘಾಟನ್ನ ತೋರಿಸ್ತೀನಂತೆ. ಎಲ್ರಿಗೂ ಗೊತ್ತಿರೋಂಗೆ ದಿಂಬಂ ಘಾಟ್ ಅಂದರೆ ಇದು ಒಂಥರ ಹೆಂಗಪ್ಪ ಅನ್ನೋದಾದರೆ ಡೇಂಜರಸ್ ಘಾಟ್ ಅಂತ ಕೂಡ ಹೇಳ್ತಾರೆ. 29 ಹೇರ್ ಪಿನ್ ಬೆಂಡ್ಗಳು ಬರುತ್ತೆ ನಮಗೆ, ಹೆವಿ ಕ್ರೇಜಿ ಆಗಿರುತ್ತೆ ಗುರು. ಸೊ ಬನ್ನಿ, ದಿಂಬಂ ಘಾಟ್ ಹತ್ರ ಹತ್ರ ಹೋದ ತಕ್ಷಣ ನಿಮ್ಗೆ ಸಿಗ್ತೀನಂತೆ. Stay tune, let's begin our today's journey. Wow, ನೋಡಿ ಸ್ನೇಹಿತರೆ, ಹೆಂಗಿದೆ ಕ್ಲೈಮೇಟ್ ಅಂದ್ರೆ ಸೀರಿಯಸ್ ಆಗಿ ಸೈಕ್ ಆಗುತ್ತೆ ಅನ್ಕೊಳ್ಳಿ. ಓ my goodness, crazy ಗುರು ಇದೆಲ್ಲ. ನೋಡಿ ಏನೇನು ಕಾಣಿಸ್ತಾನೆ ಇಲ್ಲ ಅನ್ಕೊಳ್ಳಿ. ಶಿಟ್ ಮ್ಯಾನ್, ಇದು Dhimbam Ghat ಎಂಟ್ರಿ ಆಗಿರುತ್ತೆ ನೋಡಿ. ಇಲ್ಲಿಂದನೇ ಹಿಂಗಿದೆ. ಈ ಫಾಗ್ ಯಾವ ಥರ ಅನ್ನೋದಾದರೆ, ಇಲ್ಲಿ ಮೇಲ್ಗಡೆಗೆ ಇಷ್ಟೊಂದು ಫಾಗ್ ಇರುತ್ತೆ ಅಂದ್ಕೊಳ್ಳಿ, ಕೆಳಗಡೆಗೆ ಹೋದಂಗೆಲ್ಲ ನಮಗೆ ಫಾಗೇ ಇರಲ್ಲ, ಫುಲ್ ಓಪನ್ ವ್ಯೂ ಸಿಕ್ಬಿಡುತ್ತೆ. ಅವಾಗ ಕ್ರೇಜಿ ಗುರು ಒಂಥರ. ಕೆಳಗಡೆಗೆ ವ್ಯೂ ಅಂತೂ ಏನೇನು ಕಾಣಿಸ್ತಿಲ್ಲ ಅಂದ್ಕೊಳ್ಳಿ. ಇಲ್ಲಿ ಲೆಫ್ಟ್ ಸೈಡಲ್ಲೆಲ್ಲ ಏನು ಚಿಂದಿಯಾಗಿರೋ ವ್ಯೂ ಇರುತ್ತೆ ಗೊತ್ತಾ. ಆದರೂ ಇವಾಗ ನೋಡಿ ಏನೇನು ಕಾಣಿಸ್ತಿಲ್ಲ ಅಂದ್ಕೊಳ್ಳಿ, ಎಲ್ಲ ಮುಚ್ಕೊಂಡು ಹೋಗ್ಬಿಟ್ಟಿದೆ. ಒಂಥರ ಅದ್ಧೂರಿಯಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ ಬೆಳಿಗ್ಗೆ ಬೆಳಗ್ಗೆನೆ. ಓ my goodness, ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೂ ಕೂಡ ಲಕ್ ಬೇಕು ಗುರು. ಬೆಳಗ್ಗೆ ಬೆಳಗ್ಗೆನೆ ಸಖತ್ ಕ್ರೇಜಿಯಾಗಿರ್ತಕ್ಕಂಥ ದಿಂಬಂ ರೈಡ್ ಅಂದ್ಕೊಳ್ಳಿ ಇವತ್ತು. ವಾವ್, ನೋಡಿ ಸ್ನೇಹಿತರೆ ಹೆಂಗಿದೆ ಇವಾಗ. ಹೆಂಗೆ ಹೋಗ್ತಿದೀವಿ ಮುಂದೆ ಹಂಗಂಗೆ ಹೆವಿ ಸೈಕ್ ಆಗಿರ್ತಕ್ಕಂಥ ಫಾಗ್ ಸಿಗ್ತಿದೆ ಅನ್ಕೊಳ್ಳಿ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲ್ಲ, ಹಂಗೆ ಹೆವಿ ನೆಕ್ಸ್ಟ್ ಲೆವೆಲಲ್ಲಿ ಫಾಗ್ ಇದೆ ಅನ್ಕೊಳ್ಳಿ. ನಿಜವಾಗ್ಲೂ ಸೈಕ್ ಮಾಡ್ತಾ ಉಂಟು ಅನ್ಕೊಳ್ಳಿ. ವಾವ್ ವಾವ್, ನಮ್ಮ ಮೊದಲನೆಯ ಹೇರ್ಪಿನ್ ಬೆಂಡ್ ಬಂತು ಅನ್ಕೊಳ್ಳಿ. ಸೊ ಇದು 27ರಲ್ಲಿ ಮೊದಲನೇ ಒಂದು ಹೇರ್ಪಿನ್ ಬೆಂಡ್ ಆಗಿರುತ್ತೆ. ನೋಡಿ ಹೆಂಗಿದೆ ಗುರು. Oh my goodness, crazy morning ಇವತ್ತು ನನಗೆ. ಸೊ ಈ ಅದ್ಭುತವಾದಂಥ ಫಾಗಿ ಮಾರ್ನಿಂಗ್ ನಿಮಗೇನಾದರೂ ಇಷ್ಟ ಆದರೆ ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನು ಹೇಳಿ, ಆದಷ್ಟು ಬೇಗ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಬಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ವಿಡಿಯೋಗಳು ನನ್ನ ಚಾನಲಲ್ಲಿ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ ಅಂದ್ಕೊಳ್ಳಿ. ಸೊ ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದರೆ ಮೇನ್ ಮಾಡಬೇಕಾಗಿರ್ತಕ್ಕಂಥದ್ದು ಬಂದು ಸಬ್ಸ್ಕ್ರೈಬ್ ಮಾಡಬೇಕಾಗಿರೋದು. ದಯವಿಟ್ಟು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಅದ್ಭುತವಾದ ವಿಡಿಯೋಗಳು ನಿಮ್ಮ ಮುಂದೆ ಸಿಗುತ್ತೆ ಅಂದ್ಕೊಳ್ಳಿ. ನೋಡಿ ಏನೇನು ಕಾಣಿಸ್ತಿಲ್ಲ, ಇಲ್ಲಂತೂ ಫುಲ್ ಒಂಥರ ಬ್ಲೈಂಡ್ ಸ್ಪಾಟ್ ಥರ ಆಗ್ಬಿಟ್ಟಿದೆ ಅಂದ್ಕೊಳ್ಳಿ. ಬ್ಲೈಂಡಾಗಿ ಗಾಡಿನ ಓಡಿಸ್ಕೊಂಡು ಹೋಗ್ತಾ ಇರೋದು. ಓಹೋ ಹೋ, ಕ್ರೇಜಿ. ಬೆಳಗ್ಗೆ ಬೆಳಗ್ಗೆನೆ ಈ ಥರ ಒಂದು ಕ್ಲೈಮೇಟ್ ಸಿಕ್ಬಿಟ್ರೆ ಅದಕ್ಕಿಂತ ಇನ್ನೇನು ಬೇಕು ಹೇಳಿ. ಮಸ್ತಾಗಿದೆ ಗುರು, ಸಖತ್ ಎಂಜಾಯ್ ಮಾಡ್ಬೋದು ಅಂದ್ಕೊಳ್ಳಿ ರೈಡ್ ಹೊಡಿಯೋಕ್ಕೆ ಈ ಥರ ಒಂದು ವೆದರಲ್ಲಿ. ಅದಲ್ಲದೆ ಈ ಥರದ ಒಂದು ವೆದರಲ್ಲಿ ರೈಡ್ ಹೊಡಿಯೋದು ಮಜಾನೇ ಬೇರೆ ಅಲ್ವಾ.
ಒಂದೊಂದು ಕಡೆಗೆ ಫುಲ್ ಎಕ್ಸ್ಟ್ರೀಮ್ ಫಾಗ್ ಇದೆ ಅಂದ್ಕೊಳ್ಳಿ, ಇನ್ನು ಒಂದೊಂದು ಕಡೆ ಈ ಥರ ಕ್ಲಿಯರ್ ಆಗಿರೋ ವ್ಯೂ ಇದೆ. Beauty beauty. ಇನ್ನೊಂದು ಏನನ್ನೋದಾದರೆ ಈ Dhimbam Ghat ಬಗ್ಗೆ ಹೇಳಬೇಕು ಅನ್ನೋದಾದರೆ, ಹೆವಿ ಅಂದರೆ ಹೆವಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ ಇಲ್ಲಿ. ಇಲ್ಲೆಲ್ಲ ಹೆಂಗೆ ಅಂತಂದರೆ ಇಲ್ಲಿದು ರೂಲ್ಸೇ ಒಂಥರ ಬೇರೆ ಅಂದ್ಕೊಳ್ಳಿ ಗಾಡಿ ಓಡಿಸೋಕ್ಕೆ. ಇವಾಗ ನೀವು ಲೆಫ್ಟಲ್ಲೇ ಓವರ್ಟೇಕ್ ಮಾಡಬೇಕು, ರೈಟಲ್ಲೇ ಓವರ್ಟೇಕ್ ಮಾಡಬೇಕು ಅಂತ ಎಲ್ಲ ರೂಲ್ಸ್ ಇರುತ್ತಲ್ವ. ಇಲ್ಲಿ ಯಾವ ಥರಪ್ಪ ಅನ್ನೋದಾದರೆ, ಇವಾಗ ಯಾವ್ದಾದ್ರು ಲಾರಿ ಬರ್ತಿದ್ರೆ ನೀವು ಅಪೋಸಿಟಲ್ಲಿ ಕೆಳಗಡೆಯಿಂದ ಕೂಡ ಹೋಗ್ಬಿಡ್ಬೋದು, because ಅವ್ರದ್ದು ಲೋಡ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಅವ್ರಿಗೆ ಜಾಗನ ಮಾಡಿಕೊಟ್ಟು ನೀವು ಎಲ್ಲಿ ಜಾಗ ಇರುತ್ತೆ ಅಲ್ಲಿಂದ ಹೋಗ್ಬೋದು ಅಂದ್ಕೊಳ್ಳಿ. ಸೊ ಇದು ಒಂದು ಕ್ರೇಜಿ ಎಕ್ಸ್ಪೀರಿಯನ್ಸ್, ಬಟ್ ತುಂಬ ಕೇರ್ಫುಲ್ಲಾಗಿ ಗಾಡಿ ಓಡಿಸ್ಬೇಕು ಮಾತ್ರ. ಇಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ನೋಡಿ ಆಟೋದವನು ಅಣ್ಣ ಎಲ್ಲಿಂದ ಬರ್ತವನೆ. ಈ ಥರ ಲೋಡ್ ಗಾಡಿಗಳು ಬಂದರೆ ಮಾತು ಬೇರೆ, ಇವನು ಖಾಲಿ ಆಟೋ ಎತ್ಕೊಂಡು ಆ ಕಡೆಗೆ ರಾಂಗ್ ಸೈಡಲ್ಲಿ ಫುಲ್ ಮೇಲ್ ಬರ್ತವನೆ. ಸೊ ಹಾಗಾಗಿನೇ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ಗಾಡಿ ಓಡಿಸ್ಬೇಕಾಗತ್ತೆ ಇಲ್ಲಿ. ಬನ್ನಿ, ವೆದರ್ನ ಎಂಜಾಯ್ ಮಾಡಿ, ಚಿಲ್ಲಾಗಿ ಮಸ್ತಾಗಿ ಎಂಜಾಯ್ ಮಾಡಿ. ಗಾಡಿನ ಹುಷಾರಾಗಿ ಓಡಿಸ್ಕೊಳ್ಳಿ, ಸ್ಪೀಡಲ್ಲೆಲ್ಲ ಓಡಾಡೋಕೆ ಹೋಗಬೇಡಿ. ಗಾಡಿ ಏರ್ಸೋಕ್ಕೆ ಅಣ್ಣ ಎಷ್ಟು ಒದ್ದಾಡ್ತಿದ್ದ ನೋಡಿದ್ರಲ್ಲಿ. ಇದೇ ಥರದ ಸೀನ್ಗಳಿರುತ್ತೆ ಸ್ನೇಹಿತರೆ ಇಲ್ಲಿ. ಹೆವಿ ಸೈಕ್ ಆಗಿರುತ್ತೆ ಮಾತ್ರ. ಅದು ಮಾರ್ನಿಂಗ್ ಟೈಮಲ್ಲಿ ತುಂಬ ಟ್ರಾಫಿಕ್ ಇರುತ್ತೆ ಅಂದ್ಕೊಳ್ಳಿ, because gate ಎಲ್ಲ ಓಪನ್ ಆಗಿರುತ್ತಲ್ಲ ಅದೇ ಆವಾಗ ತಾನೇ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ ಇಲ್ಲಿ. ಇನ್ನೊಂದು ಏನಪ್ಪ ಮೇನ್ ಅನ್ನೋದಾದರೆ, ಟ್ರಕ್ಗಳ ಟ್ರಾಫಿಕ್ ತುಂಬ ಇರುತ್ತೆ. ಅಂದರೆ ಸಿಕ್ಕಾಪಟ್ಟೆ ಟ್ರಕ್ಗಳು ಓಡಾಡ್ತಿರುತ್ತೆ. ಸೊ ಅದರದ್ದೇ ಒಂದು ಜಾಸ್ತಿ ಟ್ರಾಫಿಕ್ ಅಂದ್ಕೊಳ್ಳಿ ಇಲ್ಲಿ. ಇನ್ನೊಂದು ವಿಚಾರ ಏನು ಗೊತ್ತಾ, ಇಷ್ಟೊಂದು ದೊಡ್ಡ ಘಾಟಲ್ಲಿ ಈ ಥರ ಒಂದು ಹೈಟಲ್ಲಿ ಆನೆಗಳೆಲ್ಲ ಓಡಾಡುತ್ತೆ ಗುರು. ನಂಬ್ತೀರ ನೀವು ಹೇಳಿದ್ರೆ? ಸೀರಿಯಸ್ ಆಗಿ ಲಿಟ್ರಲಿ ಆನೆಗಳೆಲ್ಲ ಓಡಾಡುತ್ತೆ ಅಂದ್ಕೊಳ್ಳಿ ಇಲ್ಲಿ. ನಾನು ಹೇಳಿದೆ ಗೊತ್ತಾ, ನೋಡಿ ಆ ಟ್ರಕ್ಕು ಲೋಡೆಡ್ ಇರೋದು, ನಾವು ಆ ಸೈಡಲ್ಲಿ ಹೋಗ್ಬೇಕಾಗಿರೋದು, ಬಟ್ ಟ್ರಕ್ ಲೋಡ್ ಇರೋದ್ರಿಂದ ಅವ್ರಿಗೆ ಫಸ್ಟ್ ಆ ಕಡೆಗೆ ಜಾಗ ಮಾಡಿಕೊಟ್ಟು ಬಿಟ್ಟು ಆಮೇಲೆ ನಾವು ಈ ಕಡೆಯಿಂದ ಹೋಗ್ಬೇಕಾಗಿರುತ್ತೆ. ಇಲ್ಲಾಂದರೆ ಪಾಪ ಅವ್ರಿಗೆ ಗಾಡಿ ಪಿಕಪ್ ತಗೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಹಂಗಾಗಿ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನೆಕ್ಸ್ಟ್ ನಮ್ಗೆ ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿಂದ ನಾವು ಹೋಗ್ಬೋದು ಆರಾಮಾಗಿ ಅಂದ್ಕೊಳ್ಳಿ.
ಬಟ್ ಈ ಒಂದು ಘಾಟಲ್ಲಿ ಗಾಡಿ ಓಡಿಸೋದೇನಿದೆ ಅಲ್ಲ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ನೀವು ತುಂಬ ಕಲಿಬೋದು ಗಾಡಿ ಓಡಿಸೋ ವಿಚಾರದಲ್ಲಿ, ಯಾವ ಥರ ಹ್ಯಾಂಡಲ್ ಮಾಡ್ಬೋದು, ನೀವು ಹೆಂಗೆ ಮೇಂಟೈನ್ ಮಾಡ್ಬೋದು ಅಂದ್ಕೊಂಡು. ಅದೇ ರೈಡರ್ಸ್ ಆದರೆ ಅವರಿಗೆಲ್ಲ ಒಂದು ಐಡಿಯಾ ಇರುತ್ತೆ, ವೇಟ್ ಬ್ಯಾಲೆನ್ಸ್ ಯಾವ ಥರ ಮಾಡ್ಕೋಬೇಕು ಗಾಡೀಲಿ ಅಂದ್ಕೊಂಡು. ಬಟ್ ಎಲ್ಲನೂ ಮಾಡ್ಕೊಂಡು ಈ ಗಾಡಿ ಓಡಿಸೋದಿದೆಯಲ್ಲ, ಸಖತ್ ಕ್ರೇಜಿಯಾಗಿರುತ್ತೆ. ಆ ಒಂದು ಎಕ್ಸ್ಪೀರಿಯನ್ಸ್ನ ಮಾತ್ರ ಮಿಸ್ ಮಾಡಬೇಡಿ, ಎಂಜಾಯ್ ಮಾಡಿ. ಬಂದ್ಬಿಟ್ಟು ನೀವೇನಾದರೂ ಬಂದಿಲ್ಲ ದಿಂಬಂ ಘಾಟ್ಗೆ ಅನ್ನೋದಾದರೆ 100% ಸಜೆಸ್ಟೆಡ್ ಪ್ಲೇಸ್ ಅಂದ್ಕೊಳ್ಳಿ ಇದು. ನಿಮ್ಮ ಲಿಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ ಆರಾಮಾಗಿ. ಇದ್ರ ಬಗ್ಗೆ ಹೇಳಬೇಕು ಇನ್ನೊಂದು ಮಾತು ಅನ್ನೋದಾದರೆ, ಇಲ್ಲೇನಾದರೂ ಅಪ್ಪಿ ತಪ್ಪಿ ಯಾವ್ದಾದ್ರು ಗಾಡಿ ತಗಲಾಕೊಂಡು ಸ್ಟಕ್ ಆಯಿತು ಅಂದ್ಕೊಳ್ಳಿ, ಗಂಟೆಗಟ್ಟಲೆ ಗಂಟೆಗಟ್ಟಲೆ ಗಾಡಿಗಳೆಲ್ಲ ಸ್ಟಕ್ ಆಗಿರುತ್ತೆ, ಫುಲ್ಲು ಟ್ರಾಫಿಕ್ ಜಾಮ್ ಆಗಿರುತ್ತೆ ಅಂದ್ಕೊಳ್ಳಿ. ಯಾರೂ ಹೋಗೋಕ್ಕಾಗಲ್ಲ, ಆ ಕಡೆಯವ್ರು ಈ ಕಡೆ ಬರೋಕ್ಕಾಗಲ್ಲ, ಈ ಕಡೆಯವ್ರು ಆ ಕಡೆ ಹೋಗೋಕ್ಕಾಗಲ್ಲ. ಸೊ ಸಿಕ್ಕಾಪಟ್ಟೆ ಸೈಕಾಗಿರುತ್ತೆ. ಮೇಲ್ಗಡೆ ನೋಡಿ ವ್ಯೂ ಹೆಂಗಿದೆ, ಬ್ಯೂಟಿಫುಲ್ ಆಗಿರತಕ್ಕಂಥ ವ್ಯೂ ಅಂದ್ಕೊಳ್ಳಿ. Crazy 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 ride. ಇವಾಗ ನಾನು ಬಂದು ದಿಂಬಂ ಘಾಟ್ನ ಇಳಿತಾ ಇರೋದು ಅಂದ್ಕೊಳ್ಳಿ. ಅಂದರೆ ಇದು ಡೌನ್ ಹಿಲ್ ಅಂತ. ನೆಕ್ಸ್ಟ್ ಆ ಕಡೆಯಿಂದ ಬನ್ನಾರಿ ಟೆಂಪಲಿಂದ ಏನು ಬರ್ತೀರಾ ಗೊತ್ತಾ, ಅದು ಅಪ್ ಹಿಲ್ ಕ್ಲೈಂಬ್ ಆಗಿರುತ್ತೆ. ಸೊ ಇಳಿಬೇಕಾದ್ರೆ ಆರಾಮಾಗಿ ಇಳಿದ್ಬಿಡ್ಬೋದು. ಏರ್ಬೇಕಾದ್ರೆ ಗಾಡಿಗಳು ಮಾತ್ರ ಸರಿಯಾಗಿ ಸೈಕಾಗಿ ಓದಾಡ್ತಿರ್ತಾವೆ ಅಂದ್ಕೊಳ್ಳಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಇದೆ ಸ್ನೇಹಿತರೆ. ಜಾಕೆಟ್ ಹಾಕಿ, ಗ್ಲೌಸ್ ಹಾಕಿ ಎಲ್ಲ ಹಾಕಿದ್ರು ಕೂಡ ಇನ್ನೂ ಒಂಥರ ನಡುಗ್ತಾ ಇದೆ ಅಂದ್ಕೊಳ್ಳಿ ಕೈ ಮತ್ತು ಬಾಡಿ ಎಲ್ಲ. ಆ ಲೆವೆಲಲ್ಲಿ ಚಳಿ ಉಂಟು. ಸೊ ನಾನು ಹೇಳಿದೆ ಅಲ್ವಾ ಆವಾಗಲೇ, ಮೇಲ್ಗಡೆಯಿಂದ ಕೆಳಗಡೆ ಇಳಿದು ಇಳಿದು ಹೋಗ್ತಾ ಇದ್ದಂಗೆ ಹೋಗ್ತಾ ಇದ್ದಂಗೆ ನಮಗೆ ಫಾಗ್ ಅನ್ನೋದು ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ. ಲಿಟ್ರಲಿ ಇನ್ನೂ ಡೌನ್ ಹೋದ ತಕ್ಷಣ ಫಾಗ್ ಅನ್ನೋದೇ ಇರಲ್ಲ. ಬಟ್ ಮೇಲ್ಗಡೆಗೆ ಒಂದು 3 ಹೇರ್ಪಿನ್ ಬೆಂಡ್ ಇಳಿಯೋವರೆಗೂ ಕೂಡ ಸಖತ್ತಾಗಿ ಫಾಗ್ ಸಿಗುತ್ತೆ. ಅದಾದಮೇಲೆ ಫಾಗ್ ತುಂಬ ಕಮ್ಮಿ ಆಗಿಬಿಡುತ್ತೆ. ಇವಾಗ ನೋಡಿ ಇಲ್ಲಿ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಕಮ್ಮಿ ಇದೆ, ಆ್ಯಾವ್ರೇಜಲ್ಲಿದೆ. ಆದರೆ ಕ್ಲೈಮೇಟ್ ಮಾತ್ರ ಗುರು ಸೈಕ್ ಅಂದ್ಕೊಳ್ಳಿ. ನೋಡಿ ಆ ಬಸ್ಸು ಕೂಡ ಲಾಂಗ್ ಗಾಡಿಯಾಗಿರುತ್ತೆ. ಸೊ ಹಂಗೆ ಕಟ್ಟಾಗಲ್ವ, ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಬಿಟ್ಬಿಡ್ಬೇಕು ಆ ಸೈಡಲ್ಲಿ. ಆಮೇಲೆ ನಾವು ಈ ಕಡೆಯಿಂದ ಹೊರಟ್ಬಿಡ್ಬೇಕು. Because ನಾವೇನಾದರೂ ಏನು ಗುರು ಹಿಂಗೆ ಬರ್ತಿದ್ಯಾ ಅಂತ ನಾವು ಆ ಕಡೆಗೆ ಹೋಗ್ಬಿಟ್ರೆ ಎಲ್ಲರೂ ಲಾಕ್ ಆಗಿಬಿಡ್ತೀವಿ. ಸೊ ಆ ಥರದ್ದೆಲ್ಲ ಈ ಒಂದು ಘಾಟಲ್ಲಿ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗಿರ್ತಕ್ಕಂಥ ವಿಚಾರಗಳಾಗಿರುತ್ತೆ. ಇವಾಗ ನಾನು ಇಳೀತಾ ಇರೋದು ಬಂದು 16th hairpin bend out of 27ಅಲ್ಲಿ.
ಎಲ್ಲರೂ ನಿಲ್ಲಿಸ್ಬಿಟ್ಟು ವ್ಯೂ ತೋರಿಸ್ಬೇಕಂದ್ರೆ ಎಲ್ಲ ಕಡೆಗೂ ವ್ಯೂ ಮುಚ್ಕೊಂಡು ಹೋಗ್ಬಿಟ್ಟಿದೆ ಸ್ನೇಹಿತರೆ. ಆ್ಯಕ್ಚುಲಿ ಅಲ್ಲಿ ಏನು ಮುಂದೆ ಕಾಣಿಸ್ತಿದೆ ಗೊತ್ತಾ, ಅಲ್ಲೆಲ್ಲ ಓಪನ್ ವ್ಯೂ ಇದ್ದರೆ ಸಖತ್ ಕ್ರೇಜಿಯಾಗಿರೋದು. ಬಟ್ ಎಲ್ಲ ವ್ಯೂ ಮುಚ್ಕೊಂಡು ಹೋಗ್ಬಿಟ್ಟಿದೆ, ತೋರ್ಸೋಕ್ಕಾಯ್ತಿಲ್ಲ ಅಂದ್ಕೊಳ್ಳಿ. ತೋರ್ಸೋಕ್ಕೆ ಸಖತ್ತಾಗಿರುತ್ತೆ, ಬಟ್ ಏನು ಮಾಡೋದು, ಫಾಗ್ ಇರೋದ್ರಿಂದ ಏನು ಕಾಣಿಸ್ತಿಲ್ಲ. ನೋಡೋಣ, ಅಟ್ಲೀಸ್ಟ್ ಕೆಳಗಡೆ ಕಂಪ್ಲೀಟಾಗಿ ಕೆಳಗಡೆಗೆ ಇಳಿಯೋಷ್ಟರಲ್ಲಿ ಏನಾದರೂ ಓಪನ್ ವ್ಯೂ ಸಿಕ್ಕರೆ ಖಂಡಿತವಾಗೂ ನಿಲ್ಲಿಸ್ಬಿಟ್ಟು ತೋರಿಸ್ತೀನಂತೆ. ಸೊ ಸದ್ಯಕ್ಕೆ ಬನ್ನಿ, ನಮ್ಮ ಜರ್ನಿನ ಕಂಟಿನ್ಯೂ ಮಾಡುವ. ನಾನು ಇನ್ನೊಂದು ಹೇಳೋದನ್ನ ಮರೆತೆ, ಈ ಒಂದು ದಿಂಬಂ ಘಾಟ್ದು ಕಂಪ್ಲೀಟ್ ವಿಡಿಯೋ ಆಲ್ರೆಡಿ ನನ್ನ ಚಾನಲಲ್ಲಿ ಅವೈಲೇಬಲ್ ಇದೆ. ಆ ಒಂದು ವಿಡಿಯೋನ ಕೂಡ ಚೆಕ್ಔಟ್ ಮಾಡ್ಕೊಳ್ಳಿ. ಅದರ ಲಿಂಕ್ ನಾನು ಐ ಕಾರ್ಡಲ್ಲಿ ಕೊಟ್ಟಿರ್ತೀನಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ಸಕ್ಕತ್ತಾಗಿ ಬಂದಿದೆ ಆ ವಿಡಿಯೋ. ಅಂದರೆ ಎಂಟೈರ್ ಎಲ್ಲ ಹೇರ್ಪಿನ್ ಬೆಂಡು ನಾನು ವಿತೌಟ್ ಎಡಿಟು ಹಾಕಿರೋದು ಅಂದ್ಕೊಳ್ಳಿ. ಕಂಪ್ಲೀಟ್ ಒಂದು ರಾ ಫುಟೇಜ್ ಥರ ಸಕ್ಕತ್ತಾಗಿದೆ, ಚೆಕ್ಔಟ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಹೆಂಗುಂಟು ಮುಂದೆ. ಬಟ್ ಓಪನ್ ವ್ಯೂ ಅಂತೂ ಎಲ್ಲೂ ಇಲ್ಲ, ಎಲ್ಲ ಕಡೆಗೂ ಫಾಗ್ ಇದೆ, ಚೂರಿಲ್ಲ ಚೂರಿದೆ. ಫುಲ್ ಓಪನ್ ವ್ಯೂ ಅಂತೂ ಇಲ್ಲ, ಬಟ್ ಲೈಟಾಗಿ ಕಾಣಿಸ್ತಾ ಇದೆ. ನೋಡುವ, ಇದೇ ಥರ ಮುಂದೆ ಹೋಗ್ತಾ ಎಲ್ಲಾದರೂ ಕಂಪ್ಲೀಟ್ ಓಪನ್ ವ್ಯೂ ಇದ್ದರೆ ತೋರಿಸ್ತೀನಂತೆ. ಇಲ್ಲಿಂದ ಮಾತ್ರ ಗುರು ಎಂಟೈರ್ ನಮಗೆ ಇದು ಕಾಣಿಸುತ್ತೆ ಅಂದ್ಕೊಳ್ಳಿ. Satyamangalam Forest ಏನಿದೆ ಎಲ್ಲನೂ ಕಾಣಿಸುತ್ತೆ ಅಂದ್ಕೊಳ್ಳಿ. ಇಲ್ಲಿ ಕ್ರೇಜಿಯಾಗಿರುತ್ತೆ ನೋಡೋಕ್ಕೆ, ಒಂಥರ ಅದ್ಧೂರಿ ಅನುಭವ. ನೋಡಿ, ಫುಲ್ ಎಂಟೈರ್ ಕಂಪ್ಲೀಟ್ ಒಂದು ಇದು ಕಾಣಿಸ್ತಾ ಇದೆ. Satyamangalam Forest ಏನಿದೆ ಕಂಪ್ಲೀಟ್ ಕಾಣಿಸ್ತಾ ಉಂಟು ಇಲ್ಲಿಂದ. ಓಹೋ, ಇಲ್ಲೂ ಕೂಡ ಓಪನ್ ವ್ಯೂ ಇಲ್ಲ ಗುರು. ಕೆಳಗಡೆ ಹೋಗ್ತಾ ಇದ್ದಂಗೆ ಸಿಗುತ್ತೆ ಅಂದ್ಕೊಂಡೆ, ಬಟ್ ಇಲ್ಲೂ ಕೂಡ ಓಪನ್ ವ್ಯೂ ಇಲ್ಲ ಅಂದ್ಕೊಳ್ಳಿ. ಸಿಕ್ಕಾಪಟ್ಟೆ ಫಾಗೇ ಇದೆ ಇಲ್ಲಿಂದ. ಆ್ಯಕ್ಚುಲಿ ವ್ಯೂ ಮಾತ್ರ ಕ್ರೇಜಿಯಾಗಿರೋದು, ಅದನ್ನ ತೋರಿಸ್ಬೇಕು ಅಂತ ಅಲ್ಲಿಂದ ಅನ್ಕೊಂಬಂದೆ ಅಂದ್ಕೊಳ್ಳಿ. ಬಟ್ ಏನು ಮಾಡ್ತೀರಾ, ಇಲ್ಲೂ ಕೂಡ ಓಪನ್ ವ್ಯೂ ಇಲ್ಲ, ಫುಲ್ಲು ಫಾಗ್ ಮುಚ್ಕೊಂಡಿದೆ. ನೋಡೋಣ, ಹಿಂಗೆ ಹೋಗ್ತಾ ಮತ್ತೆ ಎಲ್ಲರೂ ಸಿಕ್ಕರೆ ಅಲ್ಲಿ ನಿಲ್ಲಿಸ್ಬಿಟ್ಟಾದ್ರೂ ತೋರಿಸ್ತೀನಿ. ಒಂದು ಕಡೆ ಎಲ್ಲರೂ ಸ್ವಲ್ಪ ಸಿಕ್ಕರೆ ಸಾಕು ಗುರು, ನಿಮಗೆ ಒಂದು ಈ ಫಾರೆಸ್ಟ್ ಯಾವ ಥರ ಇದೆ ಅಂತ ಅಟ್ಲೀಸ್ಟ್ ತೋರಿಸ್ಬೇಕು ಅನ್ನೋದು ನನ್ನ ಆಸೆ. Because ತುಂಬ ಅಂದರೆ ತುಂಬ ತಿಕ್ ಫಾರೆಸ್ಟ್ ಆಗಿದೆ ಇದು. ಸೊ ಎಲ್ರಿಗೂ ಗೊತ್ತಿರೋಂಗೆ ಇನ್ನೊಂದು ವಿಚಾರ ಅಂತಂದರೆ, ಈ ಒಂದು ಫಾರೆಸ್ಟಲ್ಲಿ ನಮ್ಮ ಕಾಡುಗಳ ವೀರಪ್ಪನ್ ಎಷ್ಟು ವರ್ಷ ಅವನು ಯಾರಿಗೂ ಸಿಗದೆ ಓಡಾಡ್ಕೊಂಡಿದ್ದ ಈ ಕಾಡಲ್ಲಿ ರಾಜನ್ ಥರ ಮೆರೆದ ಅಂದ್ಕೊಳ್ಳಿ. ಅಪ್ಪ ಕ್ರೇಜಿ ಮಾತ್ರ ಅವನು ಒಂಥರ. ಯಾಕಂದರೆ ಅವ್ನು ನೋಡದೇ ಇರ್ತಕ್ಕಂಥ ಜಾಗಗಳೇ ಇಲ್ಲ ಕಾಡಲ್ಲಿ. ಎಲ್ಲಿಂದ ಎಲ್ಲೋದ್ರೆ ಯಾವ ಕಡೆಗೆ ರೀಚ್ ಆಗ್ತೀನಿ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿತ್ತು ಅವನಿಗೆ. ಸೊ ಹಾಗಾಗಿ ಅಷ್ಟು ವರ್ಷಗಳ ಕಾಲ ಯಾರ ಕೈಗೂ ಸಿಗದೇನೆ ಈ ಒಂದು ಫಾರೆಸ್ಟಲ್ಲಿ ಅವನು ಲೈಫ್ನ ಲೀಡ್ ಮಾಡಿದ್ದ ಅಂದ್ಕೊಳ್ಳಿ. ಗ್ರೇಟ್ ಮಾತ್ರ ಅವನು, ಸಖತ್ ಇಂಚು ಇಂಚು ಗೊತ್ತಿತ್ತು ಅಂತ ಅವನಿಗೆ ಫಾರೆಸ್ಟು ಎಲ್ಲೋದ್ರೆ ಎಲ್ಲಿ ಬರ್ತೀವಿ, ಎಲ್ಲಿಂದ ಎಲ್ಲಿ ಎಕ್ಸಿಟ್ ಆಗ್ತೀವಿ ಅಂದ್ಕೊಂಡು. ಆಲ್ಮೋಸ್ಟ್ ಯಾವ ಥರ ಅನ್ನೋದಾದರೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಫಾರೆಸ್ಟ್ ಆಫೀಸರ್ಗಳಿಗೂ ಎಲ್ಲೋದ್ರೆ ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಿದ್ದಿಲ್ವಂತೆ. ಅವನಿಗೆ ಅವ್ರಕ್ಕಿಂತ 2 ಪಟ್ಟು ಫಾರೆಸ್ಟ್ ಬಗ್ಗೆ ನಾಲೆಡ್ಜ್ ಇತ್ತಂತೆ. ಹಾಗಾಗಿನೇ ಅಲ್ವಾ ಅವನು ಅಷ್ಟೊಂದು ಈಸಿಯಾಗಿ ಅಷ್ಟು ವರ್ಷ ಅವನು ಫಾರೆಸ್ಟಲ್ಲಿ ಇದ್ದಿದ್ದು. Great great. ಇಲ್ಲಿಗೆ ನಮ್ಮ ಘಾಟ್ ಸೆಕ್ಷನ್ ಮುಕ್ತಾಯವಾಗುತ್ತೆ. ಸೊ ಇಲ್ಲಿಂದ ನಮಗೆ ನಾರ್ಮಲ್ ರೋಡ್ ಸಿಗುತ್ತೆ, ಡೈರೆಕ್ಟಾಗಿ ಹೊಡೆಯೋದೆ. ಇಲ್ಲಿಂದ ಎಲ್ಲೂ ನಿಂತ್ಕೊಳ್ಳಲ್ಲ ಅಂದ್ಕೊಳ್ಳಿ. ನೆಕ್ಸ್ಟು ಸುಮ್ಮನೆ ಸೀದಾ ಹೋಗ್ತಾ ಇರೋದೆ, because ಇಲ್ಲಿಂದ ತೋರಿಸ್ತಕ್ಕಂಥದ್ದು ಏನಿಲ್ಲ. ಇಲ್ಲಿ ನೆಕ್ಸ್ಟು ಒಂದು ಚೆಕ್ ಪೋಸ್ಟ್ ಬರುತ್ತೆ. ಆ ಚೆಕ್ ಪೋಸ್ಟ್ ಕ್ರಾಸ್ ಆದ ತಕ್ಷಣ ಸ್ನೇಹಿತರೆ ಬನ್ನಾರಿ ಅಮ್ಮನ ಟೆಂಪಲ್ ಬರುತ್ತೆ. ಅಂದರೆ ಬನ್ನಾರಿ ಅಮ್ಮ ಟೆಂಪಲ್ ಅಂತ ನೀವೇನು ಕೇಳ್ತೀರ ಗೊತ್ತಾ, ಅದು ಇಲ್ಲೇ ಇರೋದು. ಸಖತ್ ಫೇಮಸ್ ದೇವಸ್ಥಾನ ಅದು. ತುಂಬ ಅಂದರೆ ತುಂಬ ಕಡೆಯಿಂದ ಬರ್ತಾರೆ ಜನ ಅದಕ್ಕೆ. ಸೊ ಬನ್ನಿ ಹಂಗೆ ಹೋಗ್ತಾ ನಿಮ್ಗೆ ಅದನ್ನು ತೋರಿಸ್ತೀನಂತೆ. ಒಳಗಡೆಗೆಲ್ಲ ಹೋಗಲ್ಲ, because luggage ಎಲ್ಲ ಇದೆ, ಅದನ್ನ ಅಲ್ಲಿ ಇಟ್ಬಿಟ್ಟು ಹೋಗೋಕ್ಕಾಗಲ್ಲ. ಸೊ ಹಾಗೆ ಹೋಗ್ತಾ ಹೋಗ್ತಾ ಅಂದಿವೆ ನಿಮ್ಗೆ ತೋರಿಸ್ಕೊಂಡು ಹೋಗ್ತೀನಂತೆ ಯಾವ ಥರ ಇದೆ ಟೆಂಪಲ್ ಅಂದ್ಕೊಂಡು. ಸೊ ಇಲ್ಲೊಂದು ಚೆಕ್ ಪೋಸ್ಟ್ ಬರುತ್ತೆ ನಿಮ್ಗೆ ಎಕ್ಸಿಟ್ ಟೈಮಲ್ಲಿ. ಆ ಚೆಕ್ ಪೋಸ್ಟಲ್ಲಿ ಕಾರಲ್ಲಿ ಆ ಥರ ಬಂದರೆ ನಿಮ್ಮನ್ನೆಲ್ಲ ಕಂಪ್ಲೀಟ್ ಚೆಕ್ ಮಾಡ್ತಾರೆ. ಅಂದರೆ ಕಾರ್ನ ಕಂಪ್ಲೀಟ್ ಚೆಕ್ ಮಾಡ್ತಾರೆ, ಲಿಕ್ಕರ್ ಗಿಕ್ಕರ್ ಏನಾರು ತೊಗೊಂಡು ಹೋಗ್ತಿದ್ದೀವ ಹಾಗೆ ಹಿಂಗೆ ಅಂದ್ಕೊಂಡು. ಬೈಕ್ಗಳಿಗೆ ನಾನು ಎಷ್ಟು ಸರ್ತಿ ಬಂದರೂ ಕೂಡ ಯಾವತ್ತೂ ಚೆಕ್ ಮಾಡಿಲ್ಲ. ಬಟ್ ಸಮ್ಟೈಮ್ಸ್ ಹೇಳೋಕ್ಕಾಗಲ್ಲ, ನಿಲ್ಲಿಸ್ಬಿಟ್ಟು ಕೇಳ್ತಾರೆ ಎಲ್ಲಿ ಹೋಗ್ತಿದ್ಯಾ, ಏನು ಬ್ಯಾಗಲ್ಲಿ ಏನಿದೆ ಅಂದ್ಕೊಂಡೆಲ್ಲ. ಸೊ ನೋಡಿಕೊಂಡು ನೀವು ಆ ಥರ ಲಿಕ್ಕರ್ ಗಿಕ್ಕರೆಲ್ಲ ಎತ್ಕೊಂಬಂದರೆ ಹುಷಾರಾಗಿರಿ, ತರಕ್ಕೆ ಹೋಗ್ಬೇಡಿ. ನನ್ನ ಪ್ರಕಾರ ತಂದರೆ ಮಾತ್ರ ಹುಷಾರಾಗಿರಿ, ಇಲ್ಲಾಂದರೆ ಲಾಕ್ ಆಗ್ತೀರಾ. ನಿಮ್ಮ ಬ್ಯಾಡ್ ಲಕ್ಕಿಗೆ ಏನಾದ್ರು ಚೆಕ್ ಮಾಡಿಬಿಟ್ರು ಅಂದ್ಕೊಳ್ಳಿ, ಆವಾಗ ತೊಂದರೆ ಆಗ್ಬಿಡತ್ತೆ. ನೋಡೋಣ, ಇವಾಗ ನಿಮಗೂ ಹೋಗ್ತಾ ಲೈವ್ ಆಗಿ ಹಂಗೆ ತೋರಿಸ್ತೀನಂತೆ, ಚೆಕ್ ಮಾಡ್ತಾರಾ ಇಲ್ವಾ ನನಗೆ ಅಂದ್ಕೊಂಡು. ಚೆಕ್ ಮಾಡಿದರೆ ಹಿಂಸೆ ಅಂದ್ಕೊಳ್ಳಿ ಸ್ನೇಹಿತರೆ. ಅದು ಬೈಕಲ್ಲಿ ಏನಕ್ಕೆ ಕೇಳಿ, ಆ ಲಗೇಜ್ನ ನಾವು ಹಿಂದ್ಗಡೆ ಕಟ್ಟೋದಕ್ಕೆ ಎಷ್ಟೊಂದು ಎಫರ್ಟು, ಎಷ್ಟೊಂದು ಕಷ್ಟಪಟ್ಬಿಟ್ಟು ಕಟ್ಟಿರ್ತೀವಿ. ಇವರೆಲ್ಲ ನಿಂತ್ಕೊಂಡು ಓಪನ್ ಮಾಡು ಓಪನ್ ಮಾಡು ಅಂದ್ಬಿಟ್ರೆ, ಓಪನ್ ಮಾಡಿಸ್ಬಿಟ್ರು ಅಂದ್ಕೊಳ್ಳಿ, ಮತ್ತೆ ತಿರ್ಗಾ ಕಟ್ಟೋದಿದೆ ಅಲ್ಲ, ಅದು ಒಂಥರ ಚಾಲೆಂಜಿಂಗ್ ಜಾಬ್ ಅಂದ್ಕೊಳ್ಳಿ. ಸುಮಾರು ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ. ಹಂಗೆ ನಿಲ್ಲಿಸ್ಬಿಟ್ಟು ಕೇಳಿದರೆ ತೆಗಿಯಲ್ಲ, ನಾನು ತೋರಿಸಲ್ಲ ಅನ್ನೋಕ್ಕೂ ಆಗಲ್ಲ. ಅದಕ್ಕೆ ನಿಮಗೂ ಒಂದು ಲೈವ್ ಆಗಿ ಎಕ್ಸಾಂಪಲ್ ತೋರಿಸ್ತೀನಿ, ಚೆಕ್ ಮಾಡಿದರೆ ಏನು ಮಾಡ್ತಾರೆ ಅಂದ್ಕೊಂಡು. ಬಟ್ ಕಾರ್ಗಳಿಗಂತೂ 100% ಮಾಡೇ ಮಾಡ್ತಾರೆ, ನೋ ಡೌಟ್ ಅದು.
ಕಾರವ್ರಿಗಂತೂ ಕೆಳಗಡೆ ಇಳಿಸ್ಬಿಟ್ಟು ಎಲ್ಲಾನು ತೆಗೆದ್ಬಿಟ್ಟು ನೋಡ್ತಾರೆ, ಬ್ಯಾಗ್ಗಳಾಗಲಿ ಎಲ್ಲ ಥರನೂ ಕೂಡ. ನಾನು ನೋಡಿರೋ ಪ್ರಕಾರ ಟೂ ವೀಲರ್ ತುಂಬ ಅಂದರೆ ತುಂಬ ರೇರ್ ಕೇಸ್ ಅಂದ್ಕೊಳ್ಳಿ. ನಾನು ಎಷ್ಟು ಸರ್ತಿ ಬಂದರೂ ನನಗೆ ಆ ಥರ ಕಂಪ್ಲೀಟಾಗಿ ಚೆಕ್ ಮಾಡಿಲ್ಲ ಅಂದ್ಕೊಳ್ಳಿ. ಇವತ್ತು ನೋಡುವ ಏನಾಗುತ್ತೆ ಅಂತ ನಿಮಗೂ ತೋರಿಸುವ ಬನ್ನಿ. ಹಂಗೆ ಇನ್ನೊಂದು ಸ್ವಲ್ಪ ದೂರ ಬಂದ್ಬಿಡುತ್ತೆ ಚೆಕ್ ಪೋಸ್ಟ್ ನಮಗೆ. ಆಲ್ಮೋಸ್ಟ್ ಇನ್ನೊಂದು 500 ಮೀಟ್ರ್ ಇರ್ಬೋದು ಅಷ್ಟೇ, 500 to 1 kilometre ಇರ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಅಂತೂ ಇಲ್ಲ. ಇಲ್ಲಿಂದ ನಮಗೆ ಸತ್ಯಮಂಗಲಂ ಊರೇನು ಬರುತ್ತೆ ಗೊತ್ತಾ, ಅದು 15 ಕಿಲೋಮೀಟರ್ಗಳಾಗಿರುತ್ತೆ. ಇದು ಕೂಡ ಒಂದು ಫಾರೆಸ್ಟ್ ರೇಂಜ್ ಸ್ನೇಹಿತರೆ, ಹಾಗಾಗಿನೇ ಇಷ್ಟೊಂದೆಲ್ಲ ರೋಡ್ ಅಂಪೆಲ್ಲ ಹಾಕಿದ್ದಾರೆ ಅಂದ್ಕೊಳ್ಳಿ. ಇಲ್ಲಿ ಸಿಕ್ಕಾಪಟ್ಟೆ ಆನೆಗಳೆಲ್ಲ ಓಡಾಡುತ್ತೆ. ಬಟ್ ನನಗೆ ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೊಂಡಿಲ್ಲ ಒಂದು ಸರ್ತಿನೂ. ಬಟ್ ಸಿಕ್ಕಾಪಟ್ಟೆ ಆನೆಗಳು ಓಡಾಡುತ್ತೆ ಅಂತ ಕೇಳ್ಪಟ್ಟಿದ್ದೀನಿ ನಾನು ಕೂಡ. ಕ್ರೇಜಿಯಾಗಿರ್ತವೆ ಆನೆಗಳೆಲ್ಲ ರೋಡಲ್ಲೇ. ಇಷ್ಟು ದಿವಸದಲ್ಲಿ ನನಗೆ ಯಾವುದೇ ಥರದ ಆನೆಗಳು ಸಿಕ್ಕಿಲ್ಲ ಅಂದ್ಕೊಳ್ಳಿ. ಸೊ ಇಲ್ಲಿ ಮುಂದೆ ಏನು ಕಾಣಿಸುತ್ತೆ ಗೊತ್ತಾ, ಮುಂದೆ ಏನು ಬರುತ್ತೆ ಗೊತ್ತಾ, ಅದೇ ಒಂದು ಚೆಕ್ ಪೋಸ್ಟ್ ಆಗಿರುತ್ತೆ ಅಂದ್ಕೊಳ್ಳಿ. ಸೊ ನೋಡೋಣ, ನಮ್ಮನ್ನು ನಿಲ್ಲಿಸ್ತಾರ ಅಥವಾ ಹಾಗೆ ಕಳಿಸ್ಬಿಡ್ತಾರ ಹೋಗು ಅಂದ್ಕೊಂಡು ಗೊತ್ತಿಲ್ಲ ಸ್ನೇಹಿತರೆ. ಬಟ್ ಗಾಡಿಗಳು ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ಸಿಕ್ಕಾಪಟ್ಟೆ ಗಾಡಿಗಳು ಬೇರೆ ನಿಂತ್ಕೊಂಡಿದ್ದಾವೆ. ಹಾಗೇನಾದ್ರೂ ನಿಲ್ಲಿಸ್ಬಿಟ್ಟು ತೋರ್ಸಪ್ಪ ಅಂದರೆ ನಾವು ತೋರ್ಸೋಕ್ಕಾಗಲ್ಲ ಅನ್ನೋಕ್ಕಾಗಲ್ಲ. So let's check it out today, ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂದ್ಕೊಳ್ಳಿ. ಇಲ್ಲಿ ಗಾಡಿಗಳಿಗೆ ಒಂಥರ ಅಮೌಂಟ್ ಇಸ್ಕೊತಾರೆ, ಅದು ಏನಕ್ಕೆ ಇಸ್ಕೊತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಬಟ್ ಕಲೆಕ್ಟ್ ಮಾಡ್ತಾ ಇರ್ತಾರೆ. ನಾನು ಪ್ರತಿ ಸರ್ತಿ ಬಂದಾಗ ಅಬ್ಸರ್ವ್ ಮಾಡ್ತಾ ಇರ್ತೀನಿ ಅಂದ್ಕೊಳ್ಳಿ. ಕೊಯಮತ್ತೂರಿಗೆ ಈ ರೋಡಿಂದ ಕೂಡ ಹೋಗ್ಬೋದು. ಈ ರೋಡಲ್ಲಿ ಹೋದರೆ ನಿಮ್ಗೆ ಭವಾನಿ ಸಾಗರ ಡ್ಯಾಮ್ ಸಿಗುತ್ತೆ, ಹಾಗೂ ಕೂಡ ಹೋಗ್ಬೋದು ಆ ಡ್ಯಾಮ್ನ ನೋಡಿಕೊಂಡು. ಸೊ ನೋಡಿ ಸ್ನೇಹಿತರೆ, ಇದೇ ಒಂದು ಬನ್ನಾರಿ ಅಮ್ಮನ್ ಟೆಂಪಲ್ಲು. ಏನು ಕ್ರೇಜಿ ಆಗಿದೆ ನೋಡಿ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಇವಾಗಂತೂ. ಯಪ್ಪ ನೋಡಿ ಏನು ಗಾಡಿಗಳು ಬಂದಿದೆ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಾಡಿಗಳು ಬಂದಿದೆ ಅಂದ್ಕೊಳ್ಳಿ. ಓ my goodness, ನೋಡಿ ಎಷ್ಟೊಂದು ಜನ ತುಂಬಿಕೊಂಡಿದ್ದಾರೆ ಅಂದ್ಕೊಳ್ಳಿ. ಸೊ ಅದೇ ಒಂದು ಚೆಕ್ ಪೋಸ್ಟು ನೋಡಿ. ನಾನು ಹಂಗೆ ಬಂದೆ, ಯಾರೂ ನಿಲ್ಲಿಸ್ಲಿಲ್ಲ ಅಂದ್ಕೊಳ್ಳಿ. ಸಮ್ ಟೈಮ್ಸ್ ನಿಲ್ಲಿಸ್ಬಿಟ್ಟು ಅವ್ರೇನಾದರೂ ಕೇಳಿದ್ರು ಕೂಡ ನಾವು ಅವ್ರಿಗೆ ಕೋಆಪ್ರೇಟ್ ಮಾಡಬೇಕಾಗತ್ತೆ, ಇಲ್ಲ ಅನ್ನೋಕ್ಕಾಗಲ್ಲ. ಬಟ್ ಏನಂದರೆ ನಮ್ಮ ಕಷ್ಟ ಏನು ತೋರಿಸೋದಲ್ಲ, ನಮ್ಮ ಕಷ್ಟ ಬಂದು ಬ್ಯಾಗ್ನ ತೆಗೆದು ಮತ್ತೆ ವಾಪಸ್ ಕಟ್ಟೋದೇನಿದೆ ಅಲ್ಲ. ಆನೆ ನೋಡಿ, ಆನೆ, ಚಿಕ್ಕ ಮರಿ ಆನೆ. ನಮ್ಮ ಕಷ್ಟ ಬಂದು ಬ್ಯಾಗ್ನ ತೆಗೆದು ಮತ್ತೆ ಕಟ್ಟೋದೇನಿದೆ ಅಲ್ಲ, ಅದು ಹಿಂಸೆ ನಮಗೆ, ಬೇರೆ ಯಾವುದೇ ಥರದ ತೊಂದರೆ ಇಲ್ಲ. ಸೊ ಇಲ್ಲಿಂದ ಹೀಗೆ ಕಂಟಿನ್ಯೂ ಹೋದರೆ ಸತ್ಯಮಂಗಲಂ ಅಂತ ಊರು ಬರುತ್ತೆ. ಹಾಗೆ ನಾವು ಅದೇ ರೋಡಿಂದ ಕಂಟಿನ್ಯೂ ಕೊಯಮತ್ತೂರು ಹೋಗಬೇಕು.
ಇವಾಗ ಕೊಯಮತ್ತೂರು ಇಂದ ಪ್ಲ್ಯಾನ್ ಏನಪ್ಪ ಅನ್ನೋದಾದರೆ, ಫಸ್ಟ್ ಇವತ್ತು ಕೊಯಮತ್ತೂರು ರೀಚ್ ಆಗಿಬಿಟ್ಟು ಅಲ್ಲೇ ಹಾಲ್ಟ್ ಮಾಡ್ತೀನಿ ನಾನು. ಬೇರೆ ಯಾವುದೇ ಥರದ ಪ್ಲ್ಯಾನ್ ಇಲ್ಲ, ಚೆನ್ನಾಗಿ ರೆಸ್ಟ್ ಮಾಡುವ. ಆಮೇಲೆ ನೋಡುವ, ಆದರೆ ಈಶಾಗೆ ಹೋಗೋಣ ಅಂತ ಇದ್ದೀನಿ. Because ಈಶಾಗೆ ಆಲ್ರೆಡಿ ನಾನು ಕವರ್ ಮಾಡಿದ್ದೀನಿ, ಹೋಗ್ಬಿಟ್ಟಿದ್ದೀನಿ. ಬಟ್ ಇನ್ನೊಂದು ಸರ್ತಿನೂ ನೋಡೋಣ, ಹೋದ್ರಾಯ್ತು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಂಗೇನಾದರೂ ಈಶಾಗೆ ಹೋದರೆ ಅದನ್ನು ಕೂಡ ತೋರಿಸ್ತೇನಂತೆ. ನನ್ನ ಪ್ಲ್ಯಾನಲ್ಲಿರೋದು ಹೆಂಗೆ ಅಂತಂದರೆ, ಅರ್ಲಿ ಮಾರ್ನಿಂಗ್ ತೋರಿಸ್ಬೇಕು ಈಶಾನ ಯಾವ ಥರ ಇರುತ್ತೆ ಅಂದ್ಕೊಂಡು. ಸೊ ಅದು ಆದರೆ ಕೂಡ ಟ್ರೈ ಮಾಡುವ ಅರ್ಲಿ ಮಾರ್ನಿಂಗ್ ವಿಸಿಟ್ ಮಾಡಿಬಿಟ್ಟು ಅರ್ಲಿ ಮಾರ್ನಿಂಗ್ ಟೈಮಲ್ಲಿ ಈಶಾ ಹೆಂಗಿರುತ್ತೆ ಅಂದ್ಕೊಂಡು. Because ಬೇರೆ ಯಾವ ಟೈಮಲ್ಲಿ ಹೋದರೂ ಕೂಡ ನಿಮ್ಗೆ ಸಿಕ್ಕಾಪಟ್ಟೆ ಜನ ಇರುತ್ತೆ. ನೋಡೋಣ, ಅರ್ಲಿ ಮಾರ್ನಿಂಗ್ ಹೋದರೆ ಏನಾದರೂ ಜನ ಇರ್ತಾರಾ ಅಥವಾ ಓಪನ್ ಆಗಿರುತ್ತಾ, ಯಾವ ಥರ ಇರುತ್ತೆ ಅಂದ್ಕೊಂಡು ಅದನ್ನು ಕೂಡ ನೋಡುವ. ಸೊ ಎಲ್ಲ ರೀತಿಯಿಂದನೂ ಕ್ರೇಜಿಯಾಗಿ ಎಲ್ಲನೂ ನೋಡ್ಕೊಂಡು ಹೋಗುವ. ಅದನ್ನು ಬಿಟ್ಟು ಬೇರೆ ಒಂದು ಪ್ಲೇಸ್ ಪ್ಲ್ಯಾನ್ ಮಾಡಿದ್ದೀನಿ, ಅದು ಯಾವುದು ಅಂತ ನಿಮ್ಗೆ ಹೋಗ್ತಾ ಇರಬೇಕಾದ್ರೆ ಹೇಳ್ತೇನಂತೆ. ಒಂದು ಅದ್ಭುತವಾದಂಥ ಲೊಕೇಶನ್ ಅದು. ಅಲ್ಲಿ ನನಗೆ ಕೊಯಮತ್ತೂರಿಂದ ಒಂದಿಷ್ಟು ಹುಡುಗರು ಜಾಯಿನ್ ಆಗ್ತಾರೆ, ಅವರೊಟ್ಟಿಗೆ ಹೋಗುವ. ಸೊ ಮೋಸ್ಟ್ಲಿ ಈ ಸದ್ಯಕ್ಕೆ ನಿಮಗೆ ತೋರ್ಸಕ್ಕಂತ ಏನಿಲ್ಲ, ನಾನು ಡೈರೆಕ್ಟ್ ಕೊಯಮತ್ತೂರು ಹೊಡೆದ್ಬಿಡ್ತೀನಿ, ಬೇರೆ ಎಲ್ಲೂ ಸ್ಟಾಪ್ ಮಾಡಲ್ಲ, ನಾನ್ ಸ್ಟಾಪಾಗಿ ಹೊಡಿತೀನಿ. ಇವಾಗ ಹೊಡೆದ್ಬಿಟ್ಟು ನಾನು ರೂಮ್ ಆಲ್ರೆಡಿ ಬುಕ್ ಮಾಡಿದ್ದೀನಿ, ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಅದು, ಅಲ್ಲಿ ನಾನು ರೂಮ್ನ ಬುಕ್ ಮಾಡಿದ್ದೀನಿ ಅಂದ್ಕೊಳ್ಳಿ. ಸೊ ಡೈರೆಕ್ಟಾಗಿ ಹೋಗಿ ರೂಮಲ್ಲಿ ಸಿಗ್ತೀನಂತೆ ನಿಮಗೆ.
ನೋಡಿ ಸ್ನೇಹಿತರೆ, ಇವಾಗ ತಾನೇ ನಾನು ರೂಮ್ಗೆ ಬಂದು ತಲುಪಿದ್ದೀನಿ. ಸೊ ಬಂದ ತಕ್ಷಣವೇ ಏನು ಮಾಡಿದೆಪ್ಪ ಅಂದರೆ ಟಯರ್ಡ್ ಆಗಿಬಿಟ್ಟಿತ್ತು, ಮಲಗಿಬಿಟ್ಟಿದ್ದೆ. ಸ್ವಲ್ಪ ಲೈಟಾಗಿ ಬಿಸಿಲು ಬೇರೆ ಇತ್ತಲ್ವ, ಸೊ ಬಂದ ತಕ್ಷಣವೇ ಮಲಗಿಬಿಟ್ಟಿದ್ದೀನಿ. ಇವಾಗ ಟೈಮ್ ಬಂದು ಸಂಜೆ 4 ಗಂಟೆ ಆಗ್ತಾಯಿದೆ. ಇವಾಗ ಎದ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಹೆಂಗಿದೆ ನನ್ನ ರೂಮ್ ಅನ್ನೋದಾದರೆ ಈ ಥರ ಇದೆ, ತೋರಿಸ್ತೀನಿ ಅಂತ ನಿಮಗೆ. ಈ ಒಂದು ರೂಮ್ಗೆ ನಾನು, ಇದು ಆ್ಯಕ್ಚುಲಿ ಹೋಟ್ಲಲ್ಲ, ಇದು ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಆಗಿರುತ್ತೆ, corporate service apartment. Neat and clean ಆಗಿದೆ. ಪರ್ ಡೇ ನಾನು 2000 ರುಪೀಸ್ ಪೇ ಮಾಡ್ತಾ ಇದ್ದೀನಿ. ವಿತ್ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇರುತ್ತೆ. ಊಟಕ್ಕೆಲ್ಲ ಹೊರಗಡೆ ಹೋಗಬೇಕು. ಈ ಥರ ಒಂದು ರೂಮ್ ಇದೆ, ಒಂದು TV ಇದೆ, ಸೊ AC ಇದೆ, ಆರಾಮಾಗಿ ಕಂಫರ್ಟೇಬಲ್ ಆಗಿದೆ ಅಂದ್ಕೊಳ್ಳಿ. ಒಂದ್ಸರ್ತಿ ನಿಮಗೂ ತೋರಿಸ್ತೀನಿ ಅಂತ ಹೆಂಗಿದೆ ರೂಮ್ ಅಂತ ನೋಡ್ಕೊಳ್ಳಿ. ಸೊ ಇದು ರೂಮ್ನ ಎಂಟ್ರೆನ್ಸ್ ಆಗಿರುತ್ತೆ. ಹಿಂಗೆ ಬಂದ ತಕ್ಷಣ ಇಲ್ಲಿ ಫ್ರಿಡ್ಜ್ ಇದೆ, ಮತ್ತು ಇಲ್ಲಿ ಎಡಿಟಿಂಗೋಸ್ಕರ ಅಂತ ಯೂಸ್ ಮಾಡೋಕೆ ಒಂದು ಟೇಬಲ್ ಇದೆ, ಇಲ್ಲಿ ಒಂದು TV ಇದೆ. ಅದನ್ನು ಬಿಟ್ಟರೆ ಇಲ್ಲಿ ಹೊರಗಡೆಗೆ ಈ ಥರ ಒಂದು ಬಾಲ್ಕನಿ ಕೊಟ್ಟಿದ್ದಾರೆ. ಸೊ ಕೂತ್ಕೊಳ್ಳೋದಕ್ಕೆ ಅಂತ ಒಂದು ಅದ್ಭುತವಾದಂಥ ಸೋಫಾ ಇದೆ. ಅದರ ಜೊತೆಗೆ ಈ ಒಂದು ಅದ್ಭುತವಾದಂಥ ಬೆಡ್ ಇದೆ. ಫುಲ್ ಮೆಸಪ್ ಮಾಡಿ ಹಾಕ್ಬಿಟ್ಟಿದ್ದೀನಿ, ಬಂದ ತಕ್ಷಣ ರೆಸ್ಟ್ ಮಾಡಿಬಿಟ್ಟಿದ್ದೀನಿ. ಸೊ AC ಇದೆ, ಫ್ಯಾನು ಇದೆ, ಯಾವ್ದು ಬೇಕಿದ್ರೂ ಯೂಸ್ ಮಾಡ್ಕೋಬೋದು ಅಂದ್ಕೊಳ್ಳಿ.
ಅದನ್ನು ಬಿಟ್ಟರೆ ಈ ಕಡೆಗೆ ಬಂದರೆ ಇಲ್ಲೊಂದು ಅದ್ಭುತವಾದಂಥ ಮಿರರ್ ಇದೆ ಅಂದ್ಕೊಳ್ಳಿ. ಸೊ ಇಲ್ಲಿ ಒಂದು ಸ್ಪೇಸ್ ಇದೆ, ಇಲ್ಲಿ ಕಬಾರ್ಡ್ ಇದೆ, 3 ಲೇಯರು, 3 ಕಬಾರ್ಡ್ ಇದೆ. ನೀವು ಏನು ಬೇಕಿದ್ರೂ ಯೂಸ್ ಮಾಡ್ಕೋಬೋದು. ಅದನ್ನು ಬಿಟ್ಟರೆ ನೀಟ್ ಆ್ಯಂಡ್ ಕ್ಲೀನ್ ಆಗಿರ್ತಕ್ಕಂಥ ವಾಶ್ರೂಮ್ ಇದೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ ಸ್ನೇಹಿತರೆ ನಮಗೆ? ನೀಟ್ ಆ್ಯಂಡ್ ಕ್ಲೀನ್ ಆಗಿರ್ತಕ್ಕಂಥ ವಾಶ್ರೂಮು, ಒಳ್ಳೆ AC ಮತ್ತು ಅದ್ಭುತವಾದಂಥ ಬೆಡ್ಡು. ಇಷ್ಟಿದ್ರೆ ಸಾಕಲ್ಲ ಮನುಷ್ಯ ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ. ಸೊ ಈ ಒಂದು ಇದಿಷ್ಟು ನನ್ನ ಒಂದು ರೂಮ್ನ ಜರ್ನಿ ಆಗಿರುತ್ತೆ. ಇವತ್ತಿನ ಈ ಒಂದು ದಿಂಬಂ ಘಾಟ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ಮತ್ತೆ ನಿಮಗೆ ಇವತ್ತಿನ ಈ ಒಂದು ದಿಂಬಂ ಘಾಟ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ಮತ್ತೆ ನಿಮಗೆ ಇನ್ನೊಂದು ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಂತೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ನಗ್ತಾ ಇರಿ. ಜೈ ಹಿಂದ್, ವಂದೇ ಮಾತರಂ.